ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So IPL official ಆಗಿ ಹೋಗಾಯ್ತು. ಇನ್ನ ನಾವ್ ಇನ್ನೇನ್ ಕಂಟೆಂಟ್ ಪಾ ಏನ್ ಹುಡ್ಕಾಡ್ದು ಅನ್ನೋಟಿಗ ಕೊಹ್ಲಿ ಅವರು ಏನ್ ತೆಗದ ಏನ್ ಶಾಕ್ ಕೊಟ್ರು ನಮ್ಮ ಕೊಹ್ಲಿ ಅವರು. ನೀವು ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಜಸ್ಟ್ ಇನ್ಫಾರ್ಮೇಶನ್ ಕೊಡ್ಲಾಕ್ ಬಂದೇನಿ. ವಿರಾಟ್ ಕೊಹ್ಲಿ ಟೆಸ್ಟ್ನಾಗ ಈ IPL ಅಂತೂ ಸೂಪರ್ ಆಗಿ ಆಡ್ಲತ್ತಿರು. ಹೋದ ವರ್ಷ ಆರೆಂಜ್ ಕ್ಯಾಪ್ ಸಿಕ್ಕ ಗೆದ್ದಿದ್ರು. ಸೊ ಇಂಥ ಕೊಹ್ಲಿ ಅವರು ನಾವು T20 retirement ತೊಗೊಂಡಾಗ ಇನ್ನ ಇವ್ರಂತ ಕಾಟಿತ್ತು ಅಂತ ಪ್ಲೇಯರ್ ಯಾಕೆ ರಿಟೈರ್ಮೆಂಟ್ ಕೊಟ್ರತೆ ನಾವು ಫುಲ್ ಎದಕ್ಕೆ ಬ್ಯಾಸರ ಆಗಿತ್ತು. ಅಂದ್ರೆ ಏನೈತಿ, ನಾವು ಮನಸ್ಸಿಗೆ ಭಾಳ ಕೆಟ್ಟಾಗಿತ್ತು. ಎದಕ್ಕೆ ಇಂಥ ಫಾರ್ಮ್ ಇವರು ಪ್ಲೇಯರ್ T20 ಅಂತ ರಿಟೈರ್ಮೆಂಟ್ ಕೊಟ್ಟರು, ಕೊಡ್ಬಾರ್ದೈತನ ಇವ್ರಂತ ಕಾಟಿತ್ತ ನಾವು ಅನ್ಕೊಂಡ್ರ. ಈಗ ಸಡನ್ ಆಗಿ ವಿರಾಟ್ ಕೊಹ್ಲಿ ಅವ್ರು ಬೇರೆ ಪ್ಲಾನ್ ಇಟ್ಕೊಂಡ್ ಕೂತಾರ. ಆ ಪ್ಲಾನ್ ಏನಾನು ಮತ್ತು ಏನೇನು ತೆಗೆದ ವಿರಾಟ್ ಕೊಹ್ಲಿ ಅವ್ರು BCCIದವ್ರು ಏನೇನು ಅಂದ್ರು ಅತ್ತ ಈ ವಿಡಿಯೋ ಫುಲ್ ನೋಡೋಣ. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. So Virat Kohli the modern day legend ಅಂತ ಹೇಳ್ಬೇಕು. ಒಂಥರ ರೋಕು ಒಂದು ದೊಡ್ಡ ಟ್ರೆಂಡ್ ಕ್ರಿಯೇಟ್ ಆಗೈತಿ ಇಡೀ ಇಂಡಿಯಾದಾಗ. ಅದ್ರೊಳಗ ಟೆಸ್ಟ್ ಒಳಗೆ ಈಗ ರೋ ಹೋಗಾಯ್ತು, ಕೋ ಒಬ್ಬರು ಉಳ್ದಾರು. ಇವತ್ತಿನ ವಿಡಿಯೋದಾಗ ಏನಂದ್ರ, ಇವತ್ತಿನ ವಿಡಿಯೋ ಅನ್ನಕ್ಕೆ ಐತಿ ಸ್ಟಾರ್ಟ್ <laughs> ಮಾಡಿದ್ದಿಲ್ಲ, ಸೊ ಸಾರಿ. ಇವತ್ತ ಕೊಹ್ಲಿ ಅವರು BCCIದವ್ರಿಗೆ ಏನಂದಾರ ಅಂದ್ರೆ, ಇಲ್ಲ ಗುರು ನಾನು ಮುಗೀತು, ಇನ್ನು ಟೆಸ್ಟ್ ಕ್ರಿಕೆಟ್ ಆಡಂಗಿಲ್ಲ, ನಾ ಏನಿದ್ರು ಏನು ಪ್ಯೂರ್ ODI cricket ಮೇಲೆ ಅಟ್ಟ ನಾ ಫೋಕಸ್ ಮಾಡ್ತೀನಿ, ಮೇಲೆ ಟೆಸ್ಟ್ ಕ್ರಿಕೆಟ್ ಆಡಲತ್ತ ಸಖತ್ ಇನ್ನೊಂದು ಶಾಕ್ ಕೊಟ್ಟರು BCCIದವ್ರಿಗೆ. ನಾ BCCI ನಿಮ್ಗೆ ಗೊತ್ತೈತಿ, ಈಗ ಸದ್ಯ ODI ಮೇಲೆ ಅಟ್ಟ ಫೋಕಸ್ ಮಾಡ್ತೀನಿ, ಟೆಸ್ಟ್ ಕ್ರಿಕೆಟ್ ನಾ ಕಡೆ ಆಡಕ್ಕಾಗಲ್ಲತಿ ಸೀದಾ ಸೀದಾ ಹೇಳ್ಬಿಟ್ಟಾರತಿ. ಇದು ಅಂದ್ರೆ ಏನೈತಿ, ಆಡಂಗಿಲ್ಲ ಅಂತ ಏನ್ ಹೇಳಿಲ್ಲ ಅವ್ರು. ಆಡಂಗಿಲ್ಲ ಅಂತ ಹಂಗಲ್ಲ. ಈಗ ಇನ್ ಸದ್ಯ England test series selection committee selection ಮಾಡ್ತತ್ಲ ಪ್ಲೇಯರ್ಸ್ಗಳನ್ನ, ಅದಕ್ಕಿಂತ ಮೊದ್ಲ BCCI inform ಮಾಡ್ಯಾರ ಕೊಹ್ಲಿ ಅವರು ಏನಂತಂದ್ರ, ನಾನು ಏನು ಟೆಸ್ಟ್ ಕ್ರಿಕೆಟ್ ಸಾಕು, ನಾ ಟೆಸ್ಟ್ ಅಂತ ರಿಟೈರ್ಮೆಂಟ್ ಹಾಕೇನಂತ BCCIದವ್ರು ಹೇಳ್ಯಾರು. ಅಂದ್ರೆ ಏನೈತಿ, ನೀವು ಏನು ಈ ಕ್ರಿಕೆಟ್ ಒಟ್ಟು ನೀವು ಬಿಟ್ಟು ಹೋಗೋ ಮುಂದೆ ಐತಿ, ಬಿಟ್ಟು ಅಂದ್ರೆ ರಿಟೈರ್ಮೆಂಟ್ ಕೊಡೋಕ್ಕಿಂತ ಮೊದಲ BCCIದವ್ರು ಇನ್ಫಾರ್ಮ್ ಮಾಡ್ಬೇಕು. ಇಲ್ಲಿಕ ಹಂಗೆ ರಿಟೈರ್ಮೆಂಟ್ ತೊಗೊಳಕಂದ್ರೂ ಬರಲ್ಲ. ಈಗ BCCI Rohit Sharma ಅವರು BCCIದವ್ರಿಗೆ ನಾ ರಿಟೈರ್ಮೆಂಟ್ ತಗೋತೀನಿ ಅಂತ ಹೇಳಿದ್ರು. ಸೊ ಅವರು ಅಪ್ರೂವ್ ಮಾಡಿದ್ರು, ರಿಟೈರ್ಮೆಂಟ್ ಕೊಟ್ಟರು. ಒಂದ್ ವೇಳೆ BCCIದವ್ರು ಅಪ್ರೂವ್ ಕೊಡತಕ ರಿಟೈರ್ಮೆಂಟ್ ಕೊಡ್ಲಾಕ್ ಬರಂಗಿಲ್ಲ. ಆದ್ರೂ ಒಂದ್ ಎರಡ್ ಮೂರ್ ಸಲ ಪ್ಲೇಯರ್ಸ್ಗಳು ಒತ್ತಾಯ ಮಾಡಿದ್ರೆ BCCIದವ್ರು ಒಪ್ಕೋಬೇಕಾಕತಿ. ಸೊ ಈಗ ಏನೈತಿ, ವಿರಾಟ್ ಕೊಹ್ಲಿ ಅವರು ನಾ ಟೆಸ್ಟ್ ಕ್ರಿಕೆಟ್ ಅಂತ ಹೊರಗೆ ಅಂದ್ರೆ ಅದು ರಿಟೈರ್ಮೆಂಟ್ ತಗೊಳ್ಳೋ ಇಂಟೆನ್ಷನ್ ಐತಿ ನನಗೆ, ಟೆಸ್ಟ್ ಕ್ರಿಕೆಟ್ ಅಂತ ನಾ ರಿಟೈರ್ಮೆಂಟ್ ಕೊಡ್ತೀನಿ ಅಂತ BCCIದವ್ರು ಹೇಳ್ಯಾರು. ಆಗ BCCIದವ್ರು ಏನು ಹೇಳ್ಯಾರ ಅಂದ್ರೆ, ಇವ್ರಿಗೆ ಇನ್ನೊಂದ್ಸಲ ಯೋಚನೆ ಮಾಡ್ರಿ, ಈ ಅವಕಾಶ ಇನ್ನೊಂದ್ಸಲ ಸಿಗಲ್ಲ ನಿಮ್ಗೆ, ಇನ್ನೊಂದ್ಸಲ ಯೋಚನೆ ಮಾಡ್ರಿ, ಅದು ನೇಷನ್ ವಾಂಟ್ಸ್ ಟು you ಅಂತ ಅಂದ್ರೆ ಐತೆ, ಇಡೀ ದೇಶಕ್ಕೆ ನೀವು ಬೇಕಾಗಿರಿ ಟೆಸ್ಟ್ ಕ್ರಿಕೆಟ್ ಒಳಗೆ. ಇಡೀ ಈಗ ಹೆಂಗಂದ್ರೆ ಇಡೀ ಟೀಮ್ನಾಗ ಈಗ ಒಬ್ಬರೇ ಸೀನಿಯರ್ ಪ್ಲೇಯರ್ ಅಂದ್ರೆ ರೋಹಿತ್ ಶರ್ಮಾ ಅವ್ರ ಜೋಡಿ ಆಡಿದ ಸೀನಿಯರ್ ಪ್ಲೇಯರ್ ವಿರಾಟ್ ಕೊಹ್ಲಿ ಅವ್ರು ಒಬ್ರು ಅದಾರ. ಈಗ ಮೊದಲಾದ್ರ ಅಶ್ವಿನ್, ರೋಹಿತ್ ಶರ್ಮಾ, ಜಡೇಜಾ ಇಂಥ ಪ್ಲೇಯರ್ಗಳಿದ್ರ. ಈಗ ರೋಹಿತ್ ಶರ್ಮಾ ಅವ್ರು ರಿಟೈರ್ ಆದ್ರು, ಅಶ್ವಿನ್ ಅವ್ರು ರಿಟೈರ್ ಆದ್ರು. ಸದ್ಯಕ್ಕೆ ಈಗ Virat Kohli, Jadeja currently India team senior player ಅದಾರ ಸದ್ಯಕ್ಕೆ ಈಗ ಟೀಮ್ನಾಗ. ಬುಮ್ರಾದವ್ರು ಅದಾರ ಕರೆ, ಅವ್ರಕ್ಕಿಂತ ಹೆವಿ ಅಂದ್ರ ಸೀನಿಯರ್ ಇವರು ಕೊಹ್ಲಿ ಅವ್ರದ್ದು. ಸೊ ಅವರು ಈಗ ರಿಟೈರ್ಮೆಂಟ್ ಕೊಟ್ರೆ ಇಂಡಿಯಾ ಟೀಮ್ ಚಿತಾಲ್ ಪತ್ತಾಲ್ ಆಕೈತಿ ಒಂಥರ. ಎದಕ್ಕಾರ ಬರೇ ಯಂಗ್ ಪ್ಲೇಯರ್ಸ್ಗಳು ಇಂಡಿಯನ್ ಮಿಡಲ್ ಆರ್ಡರ್ಸ್ನಾಗ ಏನೋ ಎಕ್ಸ್ಪೀರಿಯನ್ಸ್ ಇರಂಗಿಲ್ಲ. ನೀವು ಓಪನಿಂಗ್ ಬರ್ತೀರಾ, ಓಪನಿಂಗ್ ಅಲ್ಲಿ ಗಿಲ್ ಬರ್ತಾರೋ, ಇದು ಗಿಲ್ಲ ಯಶಸ್ವಿ ಜೈಸ್ವಾಲ್, ಮೂರನೇ ನಂಬರ್ ಸಾಯಿ ಸುದರ್ಶನ್ ಆಕತಿ, ನಾಲ್ಕನೇ ನಂಬರ್ KL Rahul. Experience ಅಲ್ಲಿ ಉಳಿತಾ ಟೀಮ್ನಾಗ. ಸೊ ಅದಕ್ಕೆ ಈ ಟೈಮ್ದಾಗ ರಿಟೈರ್ಮೆಂಟ್ ಕೊಡೋದು, ನೀವು ರಿಟೈರ್ಮೆಂಟ್ ಕೊಡೋದು ತಪ್ಪು. ಇಂಥ ಟೈಮ್ನಾಗ ನೀವು ರಿಟೈರ್ಮೆಂಟ್ ಕೊಡಬಾರ್ದಂತೆ BCCIದವ್ರು ಸಾಫ್ ಸಾಫ್ ಕ್ಲಿಯರ್ಲಿ ಹೇಳ್ಬಿಟ್ಟ ವಿರಾಟ್ ಕೊಹ್ಲಿ ಅವರಿಗೆ, ಈ ಟೈಮ್ದಾಗ ನೀವು ರಿಟೈರ್ಮೆಂಟ್ ಕೊಡೋದು ಭಾಳ ತಪ್ಪು ಡಿಸಿಷನ್ ಆಕತಿ. ನೋಡ್ರಿ, ಇನ್ನೊಂದ್ಸಲ ಯೋಚನೆ ಮಾಡ್ರಿ, ರಿಟೈರ್ಮೆಂಟ್ ಕೊಡ್ಲಾಕ್ ಹೋಗ್ಬೇಡ್ತ ಯಾರು. ಸೊ ಕೊಹ್ಲಿ ಅವ್ರು ಅನ್ಕದಕ್ಕೆ ಸುಮ್ ಕೂತಾರ, ನಾಳೆ ಏನ್ ಬಾಂಬ್ ಬಾರಿಸ್ತಾರೋ ಗೊತ್ತಿಲ್ಲ. ಸೊ ನೋಡ್ಬೇಕು, ಕೊಡ್ಲಿಕ್ಕಾರ ಭಾಳ ಚಲೋ ಪುಣ್ಯ ಹತ್ಲತ್ತೀವಿ. ಎದಕ್ಕಾರ ಇಂಥ ಟೈಮ್ನಾಗ ರಿಟೈರ್ಮೆಂಟ್ ಕೊಟ್ರೆ ಏನು ಗುರು ದಗದಿದು. ಸೊ ಕೊಡಬಾರ್ದು, ಕೊಡ್ಲಾಕಿಲ್ಲ ಅಂತ ನಾನು ಅನ್ಕೋತೀನಿ. ಸೊ ಹೋಪ್ ಮಾಡು Virat Kohli Retirement ಕೊಡಬಾರ್ದಂತ. ನೋಡಿ ಏನ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.